ನನ್ನ ಹೆಂಡತಿ ಮಾತು ಕೇಳಿ ಎಲ್ಲಾರ ಬ್ಯಾರೆಗಿನಿ ಅಂದ್ರ ದಗದ ಸುಮಾರಾಕಿತ್ತ. ಊರಾಗಿನ ಮಂದಿ ಬೈತಾರ. ನಮ್ಮ ಮಾವ ಬಂದ ಬುದ್ಧಿ ಹೇಳಿದ ಪಾಡತ್ ನನ್ನ ಹೆಂಡತಿ. ಈಗ 2 ದಿವಸ ಸಮಾಧಾನದಾಳ. ನಾ ಏನೇನ್ ರಾಜಿ ಎಬ್ಸತ್ ಯಾಮಲ್ಲ. ಒಟ್ ಈಗ ಹೆಂಗದ ಹಿಂಗಿದ್ರ ಪಾಡಾಕತ್ ಮರೆಯ. ಎಲ್ಲಾರ ಅವ್ವ ಅಪ್ಪನ ಈಗ ವಯಸ್ಸಾದವ್ರನ್ನ ಬಿಟ್ಟು ಹೊರಗೆ ಹಾಕಿನ ಅಂದ್ರ ಊರಾಗಿನ ಮಂದಿ ಏನಂದಾರ ನನಗೆ? ಏನೋ ಕಿಸ್ಬ ಹಿಡಿಸಿಕೊಂಡ ಅವ್ವ ಅಪ್ಪನ ಹೊರಗೆ ಹಾಕಿ ಹೆಂಡತಿ ಮಾತು ಕೇಳಿ ಕಿಶನ್ ಬೇಸ್ಕೋದಕ್ಕೇತ. ಹೆಂಗೋ ನಮ್ಮ ಮಾವ ದೇವ್ರು ಬಂದಂಗ ಬಂದ, ಹೆಂಗೋ ನಮ್ಮ ಮಾವನ ಕರ್ಸಂತ ಹೇಳಕ್ಕೆ ಚಲೋ ಆತ ಅದೊಂದ.
ಗಪ್ರೆ.
ಯಾಕ?
ಕಣ್ಣಾರ ಕಾಣ್ತಾ ಇಲ್ಲ? ಹೆಂಡೆ ತೆಗ್ದಿಲ್ಲ, ಹಂಗ ಮೇವ್ ತಗೊಂಡ್ ಬಂದದಿ ಮೇವ್ ಹಾಕಾಕ. ಮೊದಲ್ ಹೆಂಡಿ ತೆಗಿಯದನ, ಹಿಂದಿನ ಮೇವ್ ಒಗ್ಯಾಕಿತ.
ಮತ್ತ ಹರ್ಯಾಂದ ನೀವೇನ್ ಮಾಡ್ರಿ? ಹೆಂಡಿ ಹತ್ತಿಗೆ ಯಾಕೆ ಬರೋದು? ಇದು ಭಾಳ ಆಗೈತೆ ನಿಮಗ. ಸುಮ್ಮ ಸರಳ ಹೆಂಡಿ ತೆಗದ ತಿಪ್ಪಿಗೆ ಅದನ್ನ ತಿನ್ನೋದು ಕುಂಡ್ರದು ಅಲ್ಲದ. ಹರ್ಯಾಗದ್ ಹೊಲ ಕಡೆ ಹೋಗಿ ಏನ್ ಬರೋಟಿಗೆ ಅದನ್ನ ಹೆಣಕಾಸು ಮಾಡೋದು ಭಾಳ ನಿನಗ.
ಹಾ, ಹೇಳ ಹೇಳದ ಬಾಯ್ ಐತೆ, ಹೇಳಕ್ ಹೋಗ್ಬೇಡ. ನಾನ್ ಕಾಲೇ ಕೂತಿರ್ತ ನನ್ನ ಮನ್ಯಾಗ. ಆ ಅಡ್ಗಿ ಯಾರ್ ಮಾಡ್ತಾರ ಅಲ್ಲಿ? ಆಕೆನ್ ಮಾಡ್ತಾಳ ನಾತಿ. ಮತ್ತ ನನ್ ಮೇಲೆ ಕಾಯ್ದೆ ತುಗಾ ತೊಂಬ ಅದನ್ನ ತುಂಬಿ ಹೆಂಡೆ ಉಗದ ಮೇವ್ ಹಾಕ.
ಸುಮ್ಮ ಸರಳ ಹೆಣಕಾಸು ಮಾಡೋದನ್ನ ತಗೋ ಬುಟ್ಟಿ ಅದನ್ನ. ಅದನ್ನ ಅಡಿಗೆ ಮಾಡ್ತಾಳ, ದೊಡ್ಡ ಅಡಿಗೆ.
ದನದ ಸಬ್ಬರಿ ಮಾಡಂಗಿಲ್ರಿ. ಹಾ, ನನ್ಗೇನ್ ಕೊಳೆ ಮೇಗೈತಿ? ನೀ ಎಂತ ನಾನು ಕಟ್ಕೊಂಡ್ ನಿಮ್ಮ ಅವ್ವ ಅಪ್ಪನ್ ಬಿಟ್ಟು ಬ್ಯಾರೆಕಿಲ್ಲ ಅಂದ ದನದ ಸಬರಿ ಮಾಡ್ತಾನ ನಾ. ಹೆಂಡಿ ಮಾಡುದು, ಹೆಣ್ಕಾಸ್ ಮಾಡುದು, ಹಾ, ಅನ್ಕತನ ಮಾಡಂಗ ಇಲ್ಲ. ಬ್ಯಾರ್ಯಾಗನು ಬ್ಯಾರ್ಯಾಗನು ತೋ ಹೊಯ್ಕೊಂಡ್ ನಿನ್ ಹೆಣದ ಮ್ಯಾಲ ಮತ್ತು ಕೂಡೇ ಇರುನು ಅಂತ ಹೇಳಿ ಕೂಡಿ ನಿಂತದಿ.
ಕಟ್ಟಬಾಯಿ ಮೇಲೆ ಒದ್ದಿ ನಿನ್ನ. ನಾ ಎಲ್ಲಿ ಕೂಡಿರ್ತಂತ ಹೇಳಿ? ನಾ ಏನ್ ಹೇಳಿ ನಿಂಗ? ಊರಾಗಿನ ಹಿರಿಯಾರು ಕುಡ್ಸುನು ನ್ಯಾಯಬದ್ಧವಾಗಿ ಮಾಡ್ತಾರಂತೆ. ನಮ್ಮ ಅಣ್ಣ ಬರ್ತಾನೋ, ನಮ್ಮ ಅಣ್ಣ ನಮ್ಮ ಕಡೆ ಆಗಿ ಮಾತಾಡ್ತಾನ ಅಂತ ನೀನ ಹೇಳಿದಿ. ನಿಮ್ಮ ಅಣ್ಣ ಏನ್ ಬಂದ್ ಏನ್ ಮಾಡಿದ? ಹೊಳ್ ನಿಮ್ಮ ಅವ್ವ ಜೋಡಿ ಕೂರಿ ಐತಿ ಕೂಡಿರಿ ಅಂತ ಹೇಳಿದ. ಇಬ್ಬರು ಬಾಯಿ ಮೇಲೆ ಒದ್ದಂಗ ಹೇಳ್ಯಾರ. ಮತ್ತೀಗ ಹೇಳಾಕ್ತಾಳ ಬ್ಯಾರೆ ಕಾತ. ಏನ್ ಬ್ಯಾರೆ ಆಗಂಗಿಲ್ಲ, ಏನಿಲ್ಲ. ನೀನ್ ಜೋಡಿ ಕುಡ್ಕೋತ ಸಂಸಾರ ಹಾಕಿಲ್ಲ. ಸುಮ್ಮ ಸರ ಹಣಕಾಸು ಮಾಡಿದನ, ಮಾಡೋದ್ನ ಹಣಕಾಸ.
ನಾ ಮಾಡಂಗಿಲ್ರಿ. ಬೇಕಾದ್ರ ಮಾಡ್ಕೋರಿ, ನಾ ಬ್ಯಾರೆ ಆಗುತ್ತಾರ ಮಾಡಂಗಿಲ್ಲ ನಾ. ದಗದ ಏನು ಮಾಡಂಗಿಲ್ಲ.
ನೋಡಿನಿ. ಸುಳ್ಳ ಚಿಟ್ ತರ್ಸ್ಬೇಡ ಏನ ಹರ್ಯಾ ಒಂದ್ ರಸ್ಕನೆ ಹೋಗಿನ ಹೊಲಕ್ಕ.
ಹಾ, ನಂದು ಸಿಟ್ ತರ್ಸ್ಬೇಡ. ಸುಳ್ಳ ನಾನು ತಲೆ ಕೆಡಿಸಿದ್ರ ನೋಡ್ ಮತ್ತ ನೀನು.
ಮತ್ತ ಪೈಲೆ ಹೇಳ್ಬೇಕಲ್ಲ, ಊರಾಗಿನ ಹಿರಿಯರು ಕುಡ್ಸಿ ಇನ್ಕ ಬೇರೆ ಇಕ್ಕಿದ್ವು.
ಈಗಾರ ಏನಾಗೈತ್ರಿ? ಇನ್ನ ಕಾಲ್ ಮಿಂಚಿಲ್ಲ. ಹೋಗ ಊರಾಗ ಹಿರಿಯಾರ್ ಕರ್ಕೊಂಡ್ ಬಾ. ನಾಕ್ ಮಂದಿನ ಹಿರಿಯಾರ್ ಕರ್ಕೊಂಡ್ ಬಂದ್ ನ್ಯಾಯ ಮಾಡಿ ನಾವ್ ಮಾಡ್ಕೊಂತೀವಿ. ಮುದುಕ ಮುದುಕಿ ಜೋಡಿ ನನಗ್ ನೀಗಂಗಿಲ್ಲ. ಜೀವ ಹರಿ ಹರಿ ಹರಿತಾರ, ಯಾರ ಅನ್ಸ್ಕೊಳಾರ? ನೀ ತಿಥಿ ದಗದ ಬೇಕಂತೇಳಿ ಹೋಗಿ ದಗದ ಮಾಡ್ಕೊತ ಮನ್ಯಾಗ ಜೀವ ಅರಸ್ಕೊಂಡ್ ಅರಸ್ಕೊಂಡ ಸಾಕಾಗಿ ಹೋಗೈತ್ ನನಗ. ಹಾ, ಇನ್ ಮೇಲ ಆಗುದಿಲ್ಲ. ನನ್ನ ತಲಿಂದ ಮ್ಯಾಲ ಬಂದೈತಿ, ನನ್ ಕೂಡಿ ಅಂತ್ರ ಆಗುದಿಲ್ಲ.
ಏ ಹೆಂಗ್ಸ ಹೆಂಗ್ಸರ ಯಾರ ಅಂದಾರ ನಿನಗ? ಏ ಕಸ್ಮಲ್ ಹೆಂಗ್ಸ, ಇವತ್ತ ಇನ್ನ ನಿಮ್ಮ ಅಣ್ಣ ಹೇಳಿದವ ಮನಿ ಬಿಟ್ಟು ಹೋಗಿಲ್ಲವ.
ಹಾ,
ನಾಲ್ಕು ಕಾಲ್ ಮೇಲೆ ಒದ್ದಿತ್ತ ನೋಡ. ನಿಮ್ಮ ಅಣ್ಣಾರ ಹೋಗ್ಲಿ ಒಂದಿರ್ ತಡ್ಕೋ. ಈಗ ಬಂದ್ 2 ದಿವಸ ತಾವ ಏನ್ ಹೇಳ್ಯಾನ ಏನ್ರಿ ಅಂದನ? ಅದ್ರದ್ದು ಏನು ಬೇರೆ ಮಾತಾಡ್ಯಾನ? ಕಾಮಗ ಮಾಡ್ಕೋತ ಹೋಗ್ರಿ ಅಂತ ಹೇಳಾಕ್ತಾರವ. ಈಗ ಅವನ ಮುಂದೆ ನಾಲ್ಕು ಹೊರಗಿನ ಹಿರಿಯರ್ ಕರ್ಸಿ ನಿಮ್ಮ ಅಣ್ಣ ನಿನ್ ಕಿಮ್ಮತ್ ಉಳಿತೈತಿ. ಅದನ್ನ ಬೇಡ ಬಗ್ಸದಿ. ನಾ ಮೊದಲ ಹೇಳಿದಾರ, ಅದಕ್ಕೆ ಹೆಣ್ಣಿನ ಕೈಯ ಬುದ್ಧಿ ಕೊಡಬಾರ್ದತ್ತಾರ. ನಿಮ್ ಬುದ್ಧಿ ಆಗಿದ್ರು ಮೊಳಕಾಲಿ ಕೆಳಗ.
ನಿನ್ನ ಮಾತು ಕೇಳಲಿಲ್ಲ ನಿಮ್ಮ
ಅಣ್ಣ ಅದಾನ ಮನ್ಯಾಗ, ನನಗೂ ಗೊತ್ತೈತಿ. ಅವ್ಯಾದ್ರ ಅಣ್ಣ ತಂಗಿ ಕಡೆ ಆಗಿ ಮಾತಾಡ್ತಾನು. ಹೊಲದಾಗ ಹೊಲ, ಮನ್ಯಾಗ ಮನಿ ಇಸದ್ ಕೊಟ್ ನಮಗ್ ಹಚ್ಚಿ ಬೆನ್ನಿಗೆ ಹಚ್ಚಿ ಹೋಗ್ಕಾನತ್ ಕರಿಸ್ರ ಆ ಸ್ವಾದ್ರ ಅತ್ತ ಕಡೆ ಹಾಕ್ಯಾನ, ಸ್ವಾದ್ರ ಅತ್ತ ಕಡೆ. ಅವ ಅಣ್ಣ ಅಲ್ಲ ಅವ ನನಗ. ಹಾ, ಬೆನ್ನಿಗ್ ಬಿದ್ದು ವೈರಿ ಅಂತ ತಿಳ್ದನ್ನೆ ಅವನು ನಮ್ಮ ಅಣ್ಣನ. ಅದ್ ಪಡ್ಸೆಂಟ ಅಣ್ಣ ಅದ. ನಡಿ ಬಾ ಮನೆಗೆ. ಇಂದ ಅವ್ನ ಊರ್ ಕಳಿಸ್ಬಿಡ್ತಾನ, ಮನೆ ಬಿಟ್ಟು ಹೊರಗ್ ಹಾಕ್ತಾನ. ಊರಾಗ ಹೋಗಿ ಹಿರಿಯರ್ ಕರ್ಕೊಂಡ್ ಬರಕ್ಕೆ ನಮ್ದ್ ನಾ ಮಾಡ್ಕೊಂತೀನೋ ಬಾ.
ಹಾ, ಹಿರಿಯಾರು ಇದ್ರ ಮಾಡ್ತಾರ.
ಯಾರ್ಯಾರ ಜೋಡಿ ಸಾಯವ್ರ?
ಇವತ್ತು ನಿಮ್ಮ ಅಣ್ಣ ಕರ್ಕೊಂಬಾತಿ, ನಾಳೆ ಹಿರಿಯಾರು ಬಂದವ್ರು ಓಪನ್ ಜೋಡಿ ಇರೋದ್ರ ಆಗೇನ್ ಹೇಳ್ತಿ?
ಯಾರ?
ನೀ.
ನೀ ಅವ್ವ ಅಪ್ಪ ಬೇಕೋ ನಿನಗೇನ್ ಹೇತ್ ಬೇಕೋ?
ಏ ಕಸ್ಮಲ್ ಹೆಂಗ್ಸ ಎಡ್ಡು ಅಟ್ಟ ಸಮಾನಲ್ಲ. ಅವ್ರೇನ ಈ ಶಾಶ್ವತ ಇಲ್ಲೇ ಇರ್ತಾರ, ಹಿಂದಿಲ್ಲ ಸಾಯ್ತಾರ, ಸಾಯಿ ಮಠ ಅವ್ ಮಕ್ಕಳ ನೋಡ್ಬೇಕಲ್ಲ ಮತ್ತೆ.
ಈಗ ಕೈಯ ಕಾಲ ಶಕ್ತಿ ಐತೆ ಅವ್ರಿಗೆ, ದುಡ್ಕೊಂಡ್ ತಿನ್ಲಿ. ಹಾಸಿಗೆ ಹಿಡಿತಾರಲ್ಲ, ನೆಲ ಹಿಡಿದು ಬೀಳ್ತಾರ ಕೈಯ ಕಾಲ ಹೋಗಿ, ಅವಾಗ ನೋಡಾಕ ಬರ್ತೈತೆ ಆ ತಾಯಿ ತಂದೆನ.
ನಿನಗೂ ಅವ್ವ ಅಪ್ಪ ಅದು ಇದ್ರ ಗೊತ್ತಾಕಿತ್ಲ.
ಹಾ, ಅದಾರ ನನಗೂ. ಅವ್ರೇನ್ ಹಿಂಗಿಲ್ಲ ನಿಮ್ಮ ಅವ್ವ ಅಪ್ಪನ ಗತೆ, ನಮ್ಮ ಅವ್ವ ನಮ್ಮ ಅಪ್ಪ.
ಹಾ, ನಾಳೆ ಅಲ್ಲಿ ನಿಮ್ಮ ಅಣ್ಣನ ಹ್ಯಾಂಡ್ರದು ಬಾಂದ್ ಕಿಸಿ ನಿಮ್ಮ ಅಪ್ಪನ
ಈಗ ಒಟ್ಟ ನನ್ ತಲೆ ಕೆಡಿಸ್ಬೇಡ, ಹಿರಿಯರ್ ಕರ್ಕೊಂಡ್ ಬರಕ್ಕೆ ಬಾ.
ಏನ್ ಹೆಂಗ್ ಸರಿ ಐತನ ಇದು?
ಹಾ,
ಹೇಳಿದಾರ ಮಾತ್ ತಿಳ್ಕೊಳಂಗಿಲ್ಲ, ಹೊಡ್ಯಂಗಿಲ್ಲ.
ಅವ್ವ ಅಪ್ಪ ಬೇಕಂದ್ರ ಕುಂದ್ರ, ನಾ ಹೋಗಿ ಬಿಡ್ತೇನೆ ಯಾಕಡ್ಯಾರ.
ಏ ಬರೇ ಹೊಕ್ಕನ ಹೊಕ್ಕನ ಸೆಟಿತಿಲ್ಲ, ಅಲ್ಲೇ ಹೋಗಿ ಸೆಟಾಕಿರದಿ.
ಹಾ.
ಮಮ್ಮ, ನಾನು ಬಂದ 2 ದಿವಸ ಆತ ಹೊಕ್ಕನ ನಾನು ಇವತ್ತು ಊರಿಗೆ.
ಹಾ. ಏ ಇವತ್ತೇನು ಹಾಕಿ ಇರ್, ನೀ ಬಂದ ಎಲ್ಲ ನ್ಯಾಯ ಬಗೆಹರಿಸಿ ಭಾಳ ಚಲೋ ಮಾಡಿದ್ ನೋಡ. ನೋಡ, ಹೆಂಡತಿಗೆ ಹೇಳಿದ್ರ ಸಸಿಗೆ ಸಿಟ್ಟು, ಸಸಿಗೆ ಹೇಳಿದ್ರ ಹೆಂಡತಿಗೆ ಸಿಟ್ಟು. ಹಿಂಗಾಗಿ ಅದೇನು ಕೊಡ್ಲಿಲೆ ಹೋಗುದು ಉಗುರಿಲೆ ತೆಗದಂಗ ಮಾಡಿಬಿಟ್ಟು ಹೇಳಿದೇವ್ರು. ಸುಳ್ಳ ಯಾಕೆ ಹೇಳುದು? ಬಂದಿದ್ದಕ್ಕೆ ಚಲೋ ಮಾಡಿದಿ.
ಮಾವ, ತಿಳ್ಕೊಂಡು ನೋಡಿದ್ರ ಸಂಸಾರ ಭಾಳ ತಿಳಿಯಿತು. ಆ ತಿಳ್ಕೊಲಾರ್ದ ಹಂಗ ಮಾತಾಡಿದಂದ್ರ ಹಿಂಗೆ ದನಿಗೆ ಎದ್ದು ಬಿಡ್ತೈತಿ ಮನ್ಯಾಗ. ಆ ನೀನು ಯಾರು ಕಡೆ ಅನ್ಬೇಡ, ಸುಮ್ ಬಾಯಿ ಮುಚ್ಕೊಂಡಿರ್ರ. ನಾವೇನ ಇವತ್ತ ನೀವು ಗಂಡ ಹೆಂಡತಿ ಬಿದ್ದು ಹೋಗೋ ಮರ ಇದ್ದಂಗ. ಆ ನಾನು ಅತ್ತಿಗೆಲ್ಲ ತಿಳಿಸಿ ಹೇಳೇನಿ, ಅವರಿಬ್ರು ಗಂಡ ಹೆಂಡತಿ ಸಂಸಾರ ನಡ್ಸ್ಕೊಂಡು ಹೋಗಾರ. ಏನು ಹೇಳ್ತ ಮಮ್ಮ, ನಾ ಹೋಗಿ ಬರ್ತನಲ್ಲ.
ಏ
ಯಪ್ಪ ತಮ್ಮ, ಕುಂಡ್ರಯಪ್ಪ, ಊರಿಗೆ ಹೊಂಟೇನ?
ಹ್ಞೂ ಅತ್ತಿ.
ಬ್ಯಾಡಪ್ಪ ತಮ್ಮ, ನಾವು ಒಡಗ್ ಹೋಗು ಸಂಸಾರ ಒಂದು ಗುಡಿಸಿದೆ. ಆ ಖುಷಿಗಾಗಿ 1 ಕಿಲೋ ಬ್ಯಾಳಿ ಹಾಕಿ ಅಡ್ಗೆ ಮಾಡ್ತಾನ ತಮ್ಮ, ಊಟ ಮಾಡ್ಕೊಂಡ್ ಹೋಗಕ್ಕೆ ಅಪ್ಪ.
ತಗೋ, ಈಕಿ ಹೋಳಿಗೆ ಮಾಡಿ ಹೂರ್ಣಾರ್ದ ಅಡಿಗೆ ಮಾಡ್ದ ಅಟ್ರಾಗ ಐತಿ, ಅದೇನು ಬ್ಯಾಡ. ಒಂದ್ ಹುಂಜ ತಗೊಂಡ್ ಬರ್ತನ ಕಮ್ಗ, ಒಂದ್ ಹುಂಜಾಕ್ ಹೋದ್ ಅಗದಿ ಅಡಿಗೆ ಮಾಡಿ ಊಟ ಮಾಡಿ ನಾಳೆ ಹೋಗ್ಲಿ ಅಳಿದೇವ್ರು.
ಅತ್ತಿ, ನಾನು ದನಗೋಳ ಎಲ್ಲ ಅಲ್ಲಿಂದ ಅಲ್ಲೇ ಬಿಟ್ಟು ಬಂದೇನಿ. ಆ ನೋಡ, ಈಗ ಹೋಳಿಗೆ ಹುಂಜ ಬೇಡ, ಪಂಚಮಿಗೆ ಕರಿಯಾಕ ಬರ್ತಲ್ಲ, ಅವಾಗ ಎಲ್ಲ ಮಾಡ್ರ ಆತ. ನಾ ಬರ್ತನಲ್ಲಿ.
ಏ ಅಳಿದೇವ್ರ, ಹಂಗ ಹೆಂಗ್ ಹೋಕಿ? ಇವತ್ತು ಹುಂಜಾಕ್ ಹೋದ್ ಊಟ ಮಾಡ್ಕೊಂಡ ನಾಳೆ ಹೋಗಿತ್ತ.
ಏ ಬ್ಯಾಡೋ ಮವ.
ಏ ಬ್ಯಾಡ, ನಾ ಒಟ್ಟ ನನ್ನ ಮ್ಯಾಲ ಆಣೆ ಆಗಿತ್ತು ನೋಡು ಹೋದೆ ಅಂದ್ರ ಮತ್ ಈಗ ಹೇಳಿರ್ತನ.
ಏ ಮವ, ಆಣೆ ಯಾಕೆ ಹಾಕಿದಿ? ಆಯ್ದ್ರ ಆತಳ.
ಊಟ ಮಾಡ್ಕೊಂಡ ಹೊಕ್ಕನ. ಹಾ.
ಆಯ್ತು ಬಾ.
ಆತಳಪ್ಪ ತಮ್ಮ, ನೀ ಹಂಗ ಹೋಗಿದೆ ಅಂದ್ರೆ ನಮಗ್ ಹಳಾಳಿ ಹಾಕಿತ್ತ.
ಈಗಾರೆ ಮನಸ್ಸಿಗೆ ಸಂತೋಷ ಆಯ್ತಿಲ್ವಾ?
ಸಂತೋಷ ಆತಪ್ಪ.
ಹಾ, ಕುಂಡ್ರ ಮಾವ.
ಆಯ್ತು ಬಾ.
ಕುಂಡ್ರಿ, ಊಟ ಮಾಡ್ಕೊಂಡ ಹೊಕ್ಕ. ನಾನು ಬಾದಷ್ಟ ಹುಂಜ ತಿಂದಿಲ್ಲ, ಬಾಯಿ ಹೊಲಸಿಡ್ದೈತಿ. ನಮ್ಮ ಅತ್ತೆ ಮನಸ್ಸು ಮಾಡಿದ್ರೆ ಏನು ಬೇಕಾದ ಸಾಧಿಸ್ತಾಳ ಅನ್ನೋ ಕಿಕ್ಕಿನ ಕಾರ ನೋಡು.
ಹೌದಲ್ಲ, ಹಂಗ ಇರ್ಬೇಕ. ನೀವು ಅಟ್ ನಮ್ಮ ಮ್ಯಾಲ ಪ್ರೀತಿ ಇದೀರಿ, ನಾವು ನಿಮ್ ಮ್ಯಾಲ ಪ್ರೀತಿ ಇದೀವಿ, ಹಂಗ ಇರ್ಬೇಕ ಹಂಗ.
ಹಾ, ನಮ್ಮ ಅಣ್ಣ ಹೊಕ್ಕನತ್ ಹೊಂಟಿತ್ ನೋಡು, ನಮ್ಮ ಮಾವ ಮಾಡಿ ಇಟ್ಟಿತ್ ನೋಡವ್ವ. ಹಾ, ಮುದೋಡ್ಯಾಗ ಎಲ್ಲಿ ಬುದ್ಧಿನ ಇಲ್ಲ. ನಾ ಎಂದ ಮನಿ ಬಿಟ್ಟು ಹೊರಗ್ ಹೋಗ್ಕನತ್ ನಾ ಕೂತೀನಿ, ಕುಂದ್ರ ಕುಡ್ದು ಆಣಿ ಹಾಕಿ ಇರಿಸ್ಕೊಂಡ ನಾವ್ ಆಣಿ ಹಾಕಿ. ಈಗ ಪ್ರೀತಿ ಬಂದೈತಿ ಹಳ್ಯಾನ ಮ್ಯಾಲ. ಸ್ವಾದ್ರ ಆತೋ ಸ್ವಾದ್ರ ಮಾವತ್ತೋ ಇಬ್ರು ಹೊಂದ್ಕೊಂಡಾರ. ಈಗ ಹುಂಜ ತರ್ತಾನತ್ತ, ಆಕಿ ನೋಡ್ ಬ್ಯಾಳಿ ಹಾಕಿ ಹೋಳ್ಗಿ ಮಾಡಿ ಊಟ ಮಾಡಿ ಕಳಿಸ್ತಾಳ. ಸ್ವಾದ್ರ ಅತ್ತೇವ್ ಮೊದಲು ಆಗಿ ಬರ್ತಿದ್ದಿಲ್ಲ. ಆ ಹಾವಿಗೆ ಮುಂಗಲ್ಗೆ ಬಿದ್ದಂಗಾಗಿತ್ತು. ಈಗ ಎಲ್ಲಾ ಒಂದಾಗ್ಯಾರ. ಒಂದಾಗಿ ಹುಂಜ ತರ್ತಾನತ್ತ, ಹೋಳ್ಗೆ ಮಾಡ್ತಾರತ್ತ. ಅದ್ರ ಇಟ್ಟು ಬರ್ಲಿ, ಅದೇ ಆದ್ರ ಅನ್ನವ ನನಗ ನನ್ನ ಪಾಲಿನ ವೈರಿ ಅದ. ಹಾ, ಹಂಪ್ ಹರ್ಕೊಂಡ ಎಂತ ಹೋಗ್ಕೈತ ನೋಡ, ಅದ್ರ ದಂಡಿದಾರ ಹರ್ಕೊಂಡ. ಹಾ, ಹೊಂಟಿತ್ ನೋಡವ. ಇವ ಇದೇ ಆಗಿ ಕೂತ್ ನಮ್ಮ ಮಾವ ನನಗ. ನಾ ಎಷ್ಟು ಖುಷಿಯಾಗಿ ನೀವು ನಮ್ಮ ಅಣ್ಣ ಹೋಗತ್ತ ಹೇಳಿ. ಇದೊಂದ್ ಎಲ್ಲಿ ಹೋತ ಬಾಲ? ಏನ್ರಿ, ಏನ್ ಮಾಡತ್ತೀರಿ ಇಲ್ಲಿ?
ಹೆಣಕಾಸ ಏನ ಒಂದ್ ನಿಮ್ಗೆ ಅರುವರ ಐತಲ್ಲ, ದನಗಳ ಕಾಲ ಹೆಣಕಾಸದು ತಿತ್ತೀರಿ, ತಿಂದು ಬೀಳ್ತೀರಿ.
ಅದ್ ಇರ್ಲಿ ಬಿಡ್, ನಾ ಆಗ ಹೇಳೇನಿ ಅದನ್ನ ಹೆಡ್ಕಾಸ್ ಮಾಡಂಗಿಲ್ಲ, ಬ್ಯಾರೆ ಆಗುತ್ತಾನ ಅಂತ ಹೇಳಿ. ಹಾ,
ಮತ್ತೇನ ದನಗಳ ಕಾಲ ನೋಡಿ ತಿಪ್ಪೆಗೆ ತಿಪ್ಪಿನ ಇಲ್ಲೇ ಮಾಡಿರ್ಬೇಕಾರ.
ನೀ ಇಲ್ಲದ ಹೇಳ್ಬೇಡ ನನಗ. ನೀ ಮೊದಲು ಬ್ಯಾರೆ ಅಕ್ಕಿಯೋ ನಿಲ್ಲ ಅದನ್ನ ಹೇಳ ನನಗ. ಹಾ,
ಮೊದಲ ನಿಮ್ಮ ಅಣ್ಣ ಏನ್ ಬುದ್ಧಿ ಹೇಳಲ್ಲ, ಅವಿನ ಮನಿ ಬಿಟ್ಟು ಹೋಗಿಲ್ಲ, ಒಂದ್ ವಾರ ಹೋಗ್ಲಿ. ಬುದ್ಧಿ ಹೇಳಿದವ್ರ ಮನಿ ಬಿಟ್ಟು ಹೋಗಿಲ್ಲ, ಮತ್ತ ಐತ್ ನೋಡಿದ್ರು ರಗಳೆ ಅನ್ಬಾರ್ದ. ಮೊದಲ ನಿಮ್ಮ ಅಣ್ಣನ ಮನಿ ಬಿಟ್ಟು ಹೊರಗ್ ಹಾಕ, ಆ ನಂತರ ಅಂತ ಜಗಳ ಆತಂದ್ರ ಬ್ಯಾರೆ ಆಗಕ್ಕಿತ್ತ, ಅಲ್ಲಿ ಮಟ್ಟ ಬ್ಯಾರೆ ಆಗುದಿಲ್ಲ.
ಇದ ಅಂದ್ರ ನಿಮ್ ಮಾತ. ನಮ್ಮ ಅಣ್ಣ ಹೋಗಾಕ್ ಕೂತಿದ್ದ ಅದಾರ್ಲ ನಿಮ್ಮವ್ವ ನಿಮ್ಮಪ್ಪ ಮುದಕ ಮುದುಕಿ ಹತ್ತಿರ್ದಾರ ನಾವ್ರ. ಹಾ, ಹುಂಜಾಕ್ ಹೋಯ್ತಾನತ್ತ, ಆಣಿ ಹಾಕಿ ನಿಂದ್ರಸ್ಕೊಂಡ ನಿಮ್ಮ ಅಪ್ಪ ನಮ್ಮ ಅಣ್ಣನ. ಹಾ, ನೀ ಬ್ಯಾರೆ ಅಕ್ಕಿಯೋ ನಿಲ್ಲು, ನಮ್ಮ ಮನ್ಯಾಗ ಇರಂಗಿಲ್ಲ. ನಿನ್ಗ ಅವ್ವ ಅಪ್ಪ ಬೇಕಂದ್ರ ಅವ್ವ ಅಪ್ಪನ ಜೋಡ್ನೆ ಇರ್, ನಾ ಹೋಗ್ಕನ ಕೆರಿಯರ ಬಾಯರ ನೋಡ್ಕೋತ.
ಏ ಕಸ್ಮಲ್ ಹೆಲ್ಸ ಎಲ್ಲಿ ಹಂಟಿಗ ಜಗಳ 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 ನೋಡಿ ಕೇಳ ಕೇಳ ಸಾಕಾಗೈತಿ. ನೋಡಿಲಿ ಗಂಡದನೆ ಗಂಡನ ಮಾತು ಕಿಮ್ಮತ್ ಕೊಟ್ಟ ಕಮ್ಮಗ ಮನ್ಯಾಗಿದ್ದಿ ಪಾಡ, ಇಲ್ಲಕರ ಮಗಳ ಹೆಂಡಿದೆ.
ಅಯ್ಯ, ಹಾ, ನೀವು ಬಡಿಯಾಕ ಬರ್ತೀರಿ.
ಏನಯ್ಯ
ಹಾ, ನಾ ಎಲ್ಲಾರ ಕಣ್ಣಾಗ ನಾವ್ ಕೆಟ್ಟವಳಾಗೇನಿ, ನಾವ್ ಏನ್ ಇರಂಗಿಲ್ಲ. ನೀವ್ ಅವ್ವ ಅಪ್ಪನ ಜೋಡಿ ಇಲ್ಲೇ ಹೊಕ್ಕುವ ಶೆಟ್ಟಿ ಅವ್ರ ಜೋಡಿ ಹೋಗ್ಕನ ಕೆರಿಯರ ಬಾಯ.
ನೋಡಿಲಿ ಅಲ್ಲಿ ಇಲ್ಲಿ ಹೋಗಿ ಎಲ್ಲಿ ಸಾಯ್ತಿ, ಇಲ್ಲೇ ಬರ್ದು ಕೊಲ್ತ ನೀನ.
ಸರಿ, ನಾ ಹೋಗ್ಕನ ಮನೆ ಬಿಟ್ಟು ಹೋಗ್ಕನ.
ಏ ಎಲ್ಲಿ ಹೊಕ್ಕಿ ಮನಿ ಬಿಟ್ಟು ಹೊಕ್ಕಿ ಹೋಗ ಮಗಳ, ಎಲ್ಲಿ ಹೊಕ್ಕಿ ನೋಡ್ತ ನಾನು. ಅದನ್ನ ಸಿಟ್ಟೇನ್ ಕೈಯ ಬುದ್ಧಿ ಕೊಡಬೇಡ ಅಂತ ಹೇಳ್ರಿ ಕೇಳ್ತೇನ? ಏನ ಕಸ್ಮಲ್ ಹೆಂಗಸತನ ಓಣ್ಯಾಗ ನಾಲ್ಕು ಮಂದಿ ಕಲಿಸಿ ಬರೋ ಹೋಗಿ. ನಿನ್ನಂತ ಹೆಂಗಸರಿದ್ರ ಆ ತವಾಪ ಬಿಡಿಯಾಗಿದ್ದೋ ನೋಡ. ಈ ಮುದಿಕೊಂದ್ ಏನ್ ಮಾಡಿ ಕುಯ್ತತನ ಆಗೋ ಭಾವ ಆಗೋ ತೇಕ್ಷನ ಮಸೂತಿ ಮಾಡಿ ಇಟ್ಟತಿ. ಎಲ್ಲಿ ಸಾಯಕ್ ಹೋಗತ್ ಹೋಗ್ಲಿ. ಅವ್ನು ನೋಡಿ ಯಾರ್ಯಾರು ಸಾಯ್ತಾರ ಸಾಯ್ಲಿ. ನೋಡ್ ಸಾಕೈತಿ ಸಲುವಾಗಿ ದಲಾಕಾರ ನೋಡ್ಬೇಕು, ನಿತ್ತರ್ದ್ ನೋಡ್ಬೇಕು.
ಬಂದ ಸಂದ್ಕಿ ತಗೊಂಡ ಬಡ್ಯಾಕ ಬಡ್ಯಾಕ ಬರ್ತಾನ ನನ್ನ. ನನ್ನ ಮೇಲೆ ಜಿಗದಾಡ್ತಾನ. ಎಲ್ಲಾರ ಕಣ್ಣಾಗ ನಂದು ಇದನ್ನ ಕಸ ಆಗ್ಯಾನ ನೋಡು. ಅತ್ತಿ ಕಣ್ಣಾಗ, ಮಾವನ ಕಣ್ಣಾಗ, ಗಂಡನ ಕಣ್ಣಾಗ, ಎಲ್ಲಾರು ಕಣ್ಣಾಗ ಹಿಡ್ದಾರ ನನ್ನ. ಹೆಂಡತಿ ಮಾತು ಕೇಳಿ ಹೆಂಡತಿ ಜೋಡಿ ಚಂದಂಗ ಬಾಳೆ ಮಾಡ್ಕೊಂತ ಹೋಗು ಗಂಡ ಸಿಗ್ಲಿಲ್ಲ ನನಗ. ಅವ್ವ ಅಮ್ಮ ಅಪ್ಪನ ಮಾತು ಕೇಳು ಗಂಡ ಸಿಕ್ಕಾನ ನನಗ. ಬರೇ ಅವ್ವ ಅಪ್ಪ ಆದ್ರ ಆತ, ಹೆಂಡತಿ ಏನ್ ಯಾಕೆ ಮಾಡೋಳಕ ಅಂತ ಗಂಡ ಸಿಕ್ಕ. ಯವ್ವ, ನನ್ ಹಣಿಬಾರ್ದಾಗ ನನ್ನ ಹಣಿಬಾರ ಎಂತ ಕೆಟ್ಟ ಐತನ. ನಿಮ್ಮ ಅಣ್ಣಗ ಕರೆಸಿ ನಮಗ ಮಾಡಿ ಕೊಟ್ಟು ಹೋಗ್ಬಾರಪ್ಪ ಅಂದ್ರ ಸ್ವಾದ್ರ ಅತ್ತಿ ಕಡೆನಾದ ತಂಗಿನ ತೆಗದ್ ಉಗದ. ಇದ್ ಎದ್ರ ಜೀವನ ನಾ ಬದುಕಬಾರ್ದ. ನಮ್ಮ ಅಣ್ಣ ನನ್ನ ಬೆನ್ನಿಗೆ ಬಿದ್ದು ವೈರೇ ಆಗೈತ್ ನೋಡದ. ಒಟ್ಟ ತವ್ರ ಮನೆಗೆ ಹೋಗಂಗಿಲ್ಲ, ಗಂಡನ ಮನೆಗೆ ಹೋಗಂಗಿಲ್ಲ. ನಾ ಒಟ್ಟ ಸತ್ತ ಹೊಕ್ಕನು. ಎಲ್ಲಾರ ಬಾವಿಯಾರ ಕೆರಿಯಾರ ಕಿನಲರ ಬಿದ್ದ ಸತ್ತ ಹೊಕ್ಕನು.
ಸಾಕಾಯ್ತು ಹೆಂಗಸರ್ ಸಲಾಗ. ಹರ್ಯಾಗದ್ ಹೆಣಕಾಸು ಮಾಡ್ಬೇಕು ಒಂದು ಅರು ಇಲ್ಲಿ ಇವಕ್ಕ. ಮತ್ತ ಇತ್ತರದ ಜಗಳ ಒಂದು ಕೇಳ್ದಾಗೈತಿ. ಅವ್ನು ಹಾಡಿ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟು ಎಲ್ಲಾರು ಹೋಗ್ತಾ ನೋಡಿ ಹೆಂಗ್ಸಿದು. ಅವ್ನು ನೋಡಿ ಮೊದ್ಲ ಹೆಂಗ್ಸಿರ್ ಸಿಟ್ಟು ಅವಗಾಡತ್ತ. ಹೊಳ್ಳಿ ಬತ್ತೋ ಇಲ್ಲೋ ಮನಿಗೆ ಆಮಲ ನೋಡು ಸಾಕಾಗೈತಿ. ಹೊಲ ಮನಿ ನೋಡ್ಬೇಕು ಏನ್ ಇತ್ತರ್ ನೋಡ್ಬೇಕು. ಯವ್ವ ದಾಳೈತ್ ಮನ್ಯಾಗ
ಇಲ್ಲ ಯಪ್ಪ.
ನೋಡ್ ಸಾಕತ್ ಹೋಗು ದರಿ ಸುಳಿ ಮಕ್ಕರೇ ಒಟ್ಟ ಅವ್ನು ನೋಡ ಎತ್ತಾಗ ಸಾಯ್ಬೇಕು ನೋಡ. ಅವ್ನು ಇವ್ ಹೆಂಗಸರು ಒಂದ್ ಏನ್ ಕಡಕೈತಿಪ್ಪ ಹೆಂಗ್ಸಿದ ಎಲ್ಲಿ ಹೋತೋ ಮೊದ್ಲ ಎತ್ ಸಿಕ್ಕತ್ ಹೊಳಿ ಬೇರೆ ತುಂಬ್ಯಾವ. ಎಲ್ಲಿ ಹೊಳಿ ಬಾಯಾಗ ಬಿತ್ತಂದ್ರ ಯಾರ್ ನಿಗ್ರು ಮಾರನೆ ಅವ್ನು ಹಾಡಿ.
ಅಯ್ಯವ್ವ ದೇವ್ರ, ಓಡಿ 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 ಅಯ್ಯವ್ವ ತೇಕೋಯ್ತು ರಗಡ ಆತಿವ್ವ. ಬಂತಂದ್ರ ನನ್ ಕೊಂತ ಹೋಗಿತ್ತಾನ ಯವ್ವ. ಸನಿಕೆ ತಗೊಂಡ ಓಡಾಕತ್ತಿದ್ದು. ನಾ ಮನ್ಯಾಗೂ ಇರಂಗಿಲ್ಲ ಅಂತೇಳಿ ಓಡಿ ಬನ್ನಿ. ಗಂಡನ ಮನೆಗೆ ಹೋಗ್ಬೇಕಂದ್ರ ಜಗಳಾಡಿ ಬನ್ನಿ, ತವ್ರ ಮನೆಗೆ ಹೋಗ್ಬೇಕಂದ್ರ ನಮ್ಮ ಅಣ್ಣ ಬಂದು ಇಲ್ಲೇದಾನು. ಯಾಕಡೆ ಹೋಗ್ಲಿ?
ಎಲ್ಲಿ ಹೋತೋ ಕಸ್ಮಲ್ ಹೆಂಗ್ಸ್ ಒಂದಿದ. ಎಲ್ಲಾ ಕಿನಾಲ್ಗಳ ಬಾವಿಗಳ ತುಂಬಿ ನಿಂತಾವು. ಎಲ್ಲಾರ ಸಿಟ್ನ್ಯಾಗ ಹೋಗಿ ಜಿಗಿತಿ ಆಂಬಲ. ಯಾಚ ಕಡೆ ತೋಟದಾಗೂ ಇಲ್ಲ. ಎಲ್ಲಿ ಹೋತೋ ಮಾರ್ರ ಸಾಕಾತಿ ಹೆಂಗಸರ್ ಸಲ ಹುಡ್ಕ್ಯಾಡ್ ಹುಡ್ಕ್ಯಾಡಿ.
ಯವ್ವ ನಂದೇ ಆದ್ರ ಜೀವನಾನ ಯವ್ವ ಯವ್ವ ಬಂತ ಡಕ್ಕೋತೀನಿ ಇಲ್ಲಿ.
ಎಲ್ಲಿ ಓಪ ಯಪ್ಪ ನಾಡಿ ಕಿನಾಲ್ದಾಗ ಅದು ಬಿತ್ತು ಹೆಂಗಸ. ಮೊದ್ಲ ಈಸ್ ಒಂದ್ ಬರಂಗಿಲ್ಲ ಇದಕ್ಕ. ನೋಡ್ ಸಾಕಾಯ್ತಿ. ಎಲ್ಲಾರು ಹುಡ್ಕ್ಯಾಡ್ಲಿ ಯಾ ತೋಟದಾಗೂ ಇಲ್ಲ. ಎಲ್ಲಾ ತೋಟ ತೋಟ ಹುಡ್ಕ್ಯಾಡ್ನಿ. ಬಾಯಿಗಳು ನೋಡಿ ಬಾಯಾಗ ಅದು ಬಿದ್ದಿಲ್ಲ ಅಂದ್ರ ಮುಗ್ದ ಹೋತ್ ಕತಿ. ನೋಡ್ ಮೊದ್ಲೇ ಮನ್ಯಾನ ಅವ್ರನ್ನ ಇವನು ಒಂದು ತಿಳಿವಾತ್ ಮಾರ ಎಲ್ಲಿ ಹೋತ ಹೆಂಗ.
ಹುಡುಕ್ಯಾಡ್ಲಿ ಅವ್ ಚಂತನ ಬೆಳತನ ಕೂಡ ಹುಡುಕ್ಯಾಡ್ಲಿ. ಹಾ, ಹೆಂಡತಿ ಇದ ಬೆಲೆ ಏನ್ ಅನ್ನೋದ ಈಗ ಗೊತ್ತಾಗೈತೆ. ಅವ ಹೆಂಗ ಬಂದಾನ ಹುಡುಕ್ಯಾಡ್ಕೋತ. ಆ ಕಣ್ಣು ಮುಂದಿದ್ದಾಗ ಕಾಲ್ ಕಸ ಮಾಡ್ತಾರ ನಮ್ಮನ್ನ, ಕಾಲ್ ಕಸದ ಗತೆ ಕಾಣುತ್ತಾರು. ಈಗ ಹೆಂಗ್ ಹುಡುಕ್ಯಾಡತ್ತಾನ ನೋಡು. ಹೊಟ್ಟೆ ಬೇನೆ ಹತ್ತೈತಿ, ಸತ್ತಳಂದ್ರ ನನ್ನ ಮನಿ ಎಲ್ಲ ತೊಳಿತೈತಿ ಅಂತ ಚಿಂತೆ ಮಾಡ್ಯಾನ ಅವ, ವಿಚಾರ ಮಾಡ್ಯಾನ ಅವ. ಹುಡುಕ್ಯಾಡ್ಲಿ ಅವ. ಹಾ.
ಅತ್ತಿ.
ಹೇಳಪ್ಪ ತಮ್ಮ.
ನಾವ್ ಹೊಕ್ಕಿ ನೋಡೋ ಸುಳ್ಳ ತಡದ್ರಿ ಇವತ್ತು ಮಾವ ನೀನು.
ಹೊಕ್ಕಿ ಓ ಸುಧಾಮ, ಹೊಕ್ಕಿನಿ. ಇನ್ನಾವ್ರ ಮನಿಗ್ ಬೆಂಕಿ ಹಚ್ಚಿ ಹೋಗುದೇನ್ ಮಾಡ್ತಿ? ಈಗ ಹೊಕ್ಕಾನಂತ ಮಾಡುದೆಲ್ಲ ಮಾಡಿ ಕಿಶಿಂದ ಎಲ್ಲಿ ಹೊಕ್ಕಿ ಮಗಳ? ಯಾರು ಬಿಡಂಗಿಲ್ಲ. ಮುದಡೆ ಎಲ್ಲಿಗಾರ ಕರಿ ಅವ್ನು ಹೊರಗಿಲಿ.
ಯಾರ ತಿಳ್ಕೊಂಡದಿ? ನಮ್ಮ ಅಣ್ಣನ ಮಗ ಅವ. ಬಾಯಿಗೆ ಬಂದಂಗ ಮಾತಾಡಿದ ಬಾಯಾಗಿನ ಹಲ್ಲ ಉದ್ರಿ ಅವ.
ಹಾ, ಈಗ ನನ್ನ ಹಲ್ಲು ಉದುರ್ಸ. ಹಿಂದಗಡಿ ಬರ್ತಾರ ಅಲ್ಲಿ ಮಾಮಾಗಳು, ಆಗ ಎಲ್ಲಾರು ಹಲ್ಲು ಉದುರ್ಸ್ತಾರ. ನಿನ್ನ ಸೊಸಿ ಬಾಯಿ ಬೀಳ್ತಂತ ಹೋಗ್ಯಾಳ. ಎಲ್ಲ ಹುಡುಕಾಡಿ ಬಂದ್ರೆ ಬಾವಿ ಕಿನಾಲ ಎಲ್ಲಿ ಸಿಕ್ಕಿಲ್ಲ ಆಕೆ. ಸಿಗ್ಲಿಕ್ಕರ ಐತ್ ನಿಮ್ಮದ. ಹೋಗಿ ಕುಂಡ್ರಕ್ಕೆ ಕಂಬಿ ಅನ್ಸ್ಕೊತ ದಿನ ಒಂದೊಂದ್ ಏಸ್ದಾವ್ ಎಂಟಿರ್ತಾವ ಹತ್ರ ಹೊಳೆ ಎಣ್ಸುದ.
ಏಯ್, ಏನ್ ಮಾತಾಡಕತ್ತಿದಿ? ಆ ಏನಾತ್ ನಮ್ ತಂಗಿಗೆ? ಎಲ್ಲಿ ಹೋದಳು?
ಇಲ್ಲಿ ನೋಡಿಲಿ, ಹರಿಯವತ್ತ ಹೊಲದಿಂದ ಬನ್ನಿ ಹೆಣಕಾಸು ಚೆಕ್ ಮಾಡ್ಲಿಲ್ಲ ಅಂದಿ. ಆಕಿ ಬ್ಯಾರೆ ಮಠ ಏನು ಮಾಡುದಿಲ್ಲತ್ತ. ಅದಕ್ಕ ನಾ ಹೇಳಿ ನಿಮ್ಮ ಅಣ್ಣನ ಹಿರ್ತಾನ್ ಕರ್ಸದಿ 4 ದಿವಸ ಅವ ಇನ್ನ ಇಲ್ಲದಾನ. ಮನಿಗ್ ಹೋಗ್ಯಾರ ಮುಟ್ಲಿ ಆನಂತರ ಬ್ಯಾರೆ ಆಗುಣ ನಿಮ್ಮ ತಂಗಿ ಕೇಳಲಿಲ್ಲ. ಇವತ್ತು ಬ್ಯಾರೆ ಆಗುದಂದ್ರ ಆಗುದತ್ತ ಅಂದ್ರ ನೋಡ, ಬ್ಯಾರೆ ಜಗಳ ಹೋಗ್ಯಾಳ. ಎಲ್ಲಾ ಬಾವಿ ಗೀವಿ ಎಲ್ಲ ಹುಡುಕಾಡಿ ಬಂದಾನೆ. ನೀ ಎಲ್ಲಿ ಹೊಟ್ಟದಿ ಮಗಳ? ನಿನ್ನ ಬಿಡುದಿಲ್ಲ ಮೊದಲ. ನನ್ನ ಬಾಳೆಗ್ ಬೆಂಕಿ ಹಚ್ಕಿಸಿಂದ ಈಗ ಅತ್ತಿ ನಡ್ದಾರ ಈಗ ಸಣ್ಣಂಗೆ ನಾಟಕ ಹಚ್ಚಾರ ನಾಟಕ. ಸುಮ್ಮ ಸರಳ ನಾನು ಹೆಂಡತಿ ಹುಡುಕಾಡ್ಕೊಂಡ್ ಬಂದ್ ಬಾಳೆ ಹಚ್ಚಿ ಹೋಗ್ರಿ. ಯಾರೋ ಮನೆಯವ್ರ ಮಸೂತಿ ಮಾಡಿ.
ಏಯ್, ಕರೇನ ನಮ್ ತಂಗಿ ಮನ್ಯಾಗಿಲ್ಲ? ಆ ನೀನ ಏನೋ ಮಾಡಿದೆ ಆಮಲಕ್ಕಿಗೆ, ಮತ್ ಇಲ್ಲಿ ಬಂದು ಸಪ್ಲೈ ಹೇಳಕ್ತಿದೆ ನನ್ನ ಮುಂದೆ. ಎಲ್ಲಿ ಹೋದ್ರ ನಮ್ ತಂಗಿ?
ಕಾಲ್ ಬರ್ಲಿ ಬರ್ದ ಮೊಮ್ಮಗಳ ಮಾತ್ ನನ್ನ ಮಾತಾಡ್ತೀರಿ, ಮಾತಾಡಿದ್ರೆ ಮಾತಾಡ್ಕಿಸಿನ ಸರಿ ಹೋಗು.
ಏನ್ ಮಾಡ್ಯ?
ನಿಮ್ಗೆ ಯಾಕೆ ತಡ್ಕೋತಿ ಮತ್ತ?
ಏ ಏ ಏ ಹಡ್ಸ್ಕೊಂಡ ಮಗನ, ಅಲ್ಲೋ ಅಳ್ಯಾನ ಮೇಲೆ ಕೈ ಮಾಡಾಕತ್ತೈತಿ, ನಾಚಿಕೆದು ಬರ್ತೈತಿಲ್ಲ ನಿನಗ?
ಏ ಸುಧಾಮ,
ಹಳೆ ಅಲ್ಲಿ ಮನಿ ತೊಳೆ ಆಗ್ಯಾನ. ಇನ್ನೊಂದ್ ತಾಸಿ ನಿಮ್ಮ ಅವ್ರ ಎಲ್ಲ ಸುದ್ದಿ ಬರ್ತತೆ ಏನ್ ಸತ್ತ ಅಧ್ಯಕ್ಷದ ಅಟ್ಟು ಹೋಗಿ ಕಂಬಿ ಅನ್ಸುದಕೈತತ್ತ. ಹಳೆ ಆತ್ಮ ಇವ್ರ ಮಕಾನ ಹೇಳಿ ಬ್ಯಾಡ ಕರ್ಸೋದು. ಊರಾಗಿ ನಾಲ್ಕು ಮಂದಿ ಹಿರಿಯಾರತ್ತ. ದೊಡ್ಡ ಹಿರ್ತಾನ್ ಮಾಡಕ್ ಬಂದ ಹಿರ್ತಾನ್ ಮಾಡೋ ಮಕ ನೋಡಿದ್ರದ.
ಎಷ್ಟ್ ಹರ್ಯಾಡ್ಕೋ.
ಏ ನಿಮ್ಮ ಅವ್ವ ನಿಮ್ಮ
ನೀನ ಏನೋ ಮಾಡಿ ನಮ್ಮ ತಂಗಿನ ಕೊಲೆ ಮಾಡಿ ಮತ್ತೆ ನಮ್ಮ ತಂಗಿ ಮನಿ ಬಿಟ್ಟು ಓಡಿ ಹೋಗ್ಯಾಳ ಅಂತ ಹೇಳಕ್ ಬಂದೇನ? ಒದ್ದ ಬಾಯಾಗಿ ನೀ ಎಲ್ಲೋ ಮುರಿದಿನ.
ಸಸಿಗೆ ಏನ್ ಮಾಡಿದ್ವು? ಸಸಿನ ಎಲ್ಲಿ ಬಡದೇನ?
ಏ ಅದರ್ ಸುಳಿ ಮಕ್ಕಳ್ರೆ, ನನಗೊಂದ್ ಹತ್ತೈತಿ ಮತ್ ಅಕ್ಕಿನಾಕ್ ಬಿಡಿಲ್ರು. ನಿಮ್ಮ ಸಲುವಾಗಿ ನೀವು ಇಬ್ರು ಬರ್ಲೆ ಇದಿಗಳ. ನಿಮ್ಮ ಸಲುವಾಗಿ ಆಕಿ ನಿಮ್ ಜೋಡಿ ಹೊಂದಾಗ್ಲತ್ತ ಬ್ಯಾರೆ ಆಗುಣ ಅಂದ್ರಕ್ಕೆ ನೀವು ಬೇಕಂತ ಕೂಡಿರ್ತ ನಾನು ಹೆಂಡತಿ ಕಾಕೊಂಡ್ ಕುಂಡ್ರು ಪರ್ಸಂಗ್ ಬಂದತ್ ಈಗ.
ನಾವೇನ್ ಅನ್ಬಾರ್ದು ಅಂದದ್ಯೋ, ನ್ಯಾಯ ಮಾಡ್ದಂಗ ಆಕಿಗೆ ಏನು ಅಂದೇ ಇಲ್ಲ ಈಗ.
ನೀವು ಅನ್ಲ ಇವ್ ಅನ್ನತ್ತ ನೀ ಆದ್ರನು ತಂಗಿ ಕಡೆ ಆಗಿ ಮಾತಾಡ್ತಿ ಅಂದ್ರ ಅತ್ತಿ ಕಡೆ ಆಗಿ ಮಾತಾಡ್ತಿಲ್ಲ. ನೀ ಅಂತ ಜೋಗಿ ಹಚ್ಚಿಕ ನೀ ಹಿಂಗದ ಮೊದ್ಲ ಗೊತ್ತಿತ್ತು ನನಗ.
ಮಾತಾಡ್ಬೇಡ, ಹಿರಿ ಮನುಷ್ಯರಿಗೆ ಹಂಗೆಲ್ಲ ಮಾತಾಡಬಾರ್ದು.
ಏ ಹೊಲಸುಳಿ ಮಕ್ಕಳ, ನನ್ನ ಬಾಳೆನ ಅಲ್ಗ ಹಾಕೊಂಟತ್ರು ಮತ್ ನನಗ ಮಾತಾಡ್ತೀರಿ ಏನ್ ಸಿಗಿದಾರೆ? ಯಾವ ಆಟ ಬರ್ಬ್ಯಾಡ್ರಿ ಇಲ್ಲಿ, ತಲಿ ಕೆಟ್ಟತ್ ನೋಡಿ, ಯಾರು ಕೊಲ್ತಾರ ಗೊತ್ತಿಲ್ಲ ಇವತ್ತ.
ಯಾರ ಜೋಡಿ ಮಾತಾಡಕತ್ತೀರಿ?
ಆ ನಿಂದನು ನಿಂದೆ ನಿಂದ ಮಾತಾಡ್ತೇನೆ.
ಆ ನಮ್ಮ ತಂಗಿ ಮನ್ಯಾಗ ಹರಿಯವತ್ತಾರೆ ನನಗ್ ಚಾ ಕುಡಿಸಿ ಆರಾಮಿರ ಅಣ್ಣ ಅಂತ ಹೇಳಾಳ. ಈಗ ಇಟ್ರೊಳಗ ಮೇವ್ ತರ್ತನತ್ ಹೋಗಿ ನೀನ ಆಕಿನಲ್ಲಿ ಹೊಲದಾಗ ಬಡದು ಕೊಂದು ಬಂದಿ. ಆಮೇಲೆ
ಓನು ನಾನೇ ಕೊಲ್ತಾರ ಮತ್ತ ಬಂದಿಲ್ಲ ನಿನಗಂತ ನಾಟಕ ಮಾಡಾಕ್ತೇನೆ.
ಏ
ನನಗ್ ಹೆಂಡತಿ ಬೇಕಾ? ಓ ನನ್ ಹೆಂಡತಿ ಬೇಕಾ? ನೋಡಿಲಿ ಸುಮ್ಮ ಸರಳವಾಗಿ ಹುಡುಕಾಡ್ಕೊಂಡ್ ಬರ್ಬೇಕು ಹೇಳ್ತೇನೆ.
ಎಲ್ಲಿ ಮತ್ ನೀನ್ ಕಳ್ಸ್ಯಾದಿಲ್ಲ.
ಎಲ್ಲಿ ಹೋಗ್ಯಾರ ನೋಡ್ರಿ. ಏ ಮತ್ ಮಾಡುದಿಲ್ಲ ಮಾಡಿ ನಾನು ನೋಡಿಲಿ
ಏ ಅವ್ವ, ಬರ್ಲಿ.
ಅಲ್ಲ ಇವ್ನ ಏ
ಇವತ್ತು ನಿಮ್ಮನ್ನ ಒಬ್ಬರದ ರಕ್ತ ಕುಡ್ದ ಹೊಕ್ಕನಿ ಇವತ್ತ.
ಏನಾಗೈತಿ? ದೇವ್ರು ಬರ್ಕೊಂಡೈತೆ ನಮ್ಮ ಮಗನ ನಿನಗೆ ಎಲ್ಲಿ?
ನಿಮ್ಮದ ನಾವು ಸಿರ್ಗಾಡಿ ಹತ್ತಿದ ನಿಮ್ಮಿಂದಿದೆ.
ಏಯ್ ನೀನ ಮಾಡಿಟ್ಟಿ ಹರೇ ಹೊತ್ತು ನಮ್ಮ ಊರಿಗೆ ನಾ ಹೊಕ್ಕನಂತ ಕೋಳಿ ತರ್ತನ ಹುಂಜ ತರ್ತನ ಅಂತ ಹೇಳಿ ನಾನು ಕುಂಡ್ರಿಸಿ ಮನ್ಯಾಗ ನಮ್ ತಂಗಿನ ಕೊಂದ ಬಂದರೆ ನಾ ಅಪ್ಪ ಮಕ್ಕಳ ನಾಟಕ ಮಾಡತ್ತೀರಿ ನಿಮ್ಮನ್ನ.
ಹೌದು ಹೌದು ಅಣ್ಣ ಗಂಡಸ
ನೋಡಿಲ್ಲ, ಮೂರು ಮಂದಿನ ಒದ್ದು ಒಳಗೆ ಹಾಕಸ್ತಾನ ಕಂಪ್ಲೀಟ್ ಕೊಟ್ಟ.
ಮಗಳ ಮೊದಲ ನಿಂದ ಹೆಸರು ಬರ್ಸ್ತಾನ, ಆ ನಂತರ ನಿಂತಾರ ಮೊದಲ ಇವ್ರ ಹೆಸರು ಬರ್ತಾನ. ನಾಡಕ್ ಹೋಗ್ಕೊಂಡು ಕಂಪ್ಲೀಟ್ ಕೊಡಾಕ.
ನಂದ್ಯಾಕೋ?
ಆ ನೀ ಬಂದಿರ್ಲಿಕ್ಕರ ನಾವು ಇದಕ್ಕ ನಮ್ಮ ಊರಲ್ಲಿ ಹಿರಿಯರ್ ಕರ್ಸಿ ನಾ ಬ್ಯಾರೆ ಆಗಿರ್ತೀನಿ, ನಾನು ಹೇಳ್ದೆ ನಮ್ಮ ಮನ್ಯಾಗಿರ್ತೀವಿ.
ಆ ನಂದ್ಯಾಕ? ನನಗ್ ಬಾ ಅಂತ ಫೋನ್ ಹಚ್ಚಿದವ್ರ ಯಾರ?
ನೀ ಹೇಳ್ದೆ ಅವತ್ ಏನ್ ಹೇಳ್ದಿ ಹಿತ್ತಾರ ಮನ್ಯಾಗ, ತಂಗಿ ಈ ಮನಿಗ ನಿನಕಿಂತ ಮೊದಲ ಮತ್ತಿನ ಕೊಟ್ಟಾನೆ ಹಾಕಿದ್ದಾಗಿ ಸೊಸೆ ಅಂತ ಹೇಳಿದ್ಯಾ. ದೊಡ್ಡ ದೊಡ್ಡ ಮಾತು ಹೇಳಿದ್ದೆ, ದಡ್ಡ್ಯಾನ್ ದಡ್ಡ್ಯಾಗ ಹೋಗುದ.
ಏಯ್ ನಾನು ನ್ಯಾಯ ಇದ್ದಂಗ ಮಾತಾಡೇನಿ, ಒಬ್ಬರು ಏರ್ಸುದು ಒಬ್ಬರು ಏರ್ಸುದು ಮಾಡಿಲ್ಲ.
ಮತ್ತೀಗ ಏನಾತೀಗ?
ಆ ಅಪ್ಪ ಮಕ್ಕಳ ಹೊಂದ್ಕೊಂಡ್ ಸಂಸಾರ ಮಾಡ್ರಿ, ಸಸಿನ ಮುಂದಿಟ್ಕೊಂಡ್ ಜೀವನ ಮಾಡತ್ ನಿನಗ್ ಹೇಳಿದ ತಪ್ಪನವ? ನೋಡಿ ನಿನ್ನ ಮಗ ಹೆಂಗ ಮಾತಾಡ್ತಾನ.
ಅಲ್ಲೆಲ್ಲ ಮಾತಾಡ್ತೇವ, ಇಲ್ಲಿ ಮಾತಾಡ. ಹೊಂದ್ಕೊಂಡ್ ಮಾತಾಡಕ ತೂಗ್ ನೋಡ್ಬೇಕಂದ್ರ ಹೊಂತಿತ್ರ ಮಾರ ಹೊಂದಿಸ್ಬೇಕ. ಒಂದ ಸಂಸಾರ ಹೆಂಗ್ ಹೊಂದಿಸ್ತೀವೋ? ಇನ್ನ ಒಂದಿಟ್ಟು ಬ್ಯಾರಿ ಇರ್ಪ ಅವ್ರು ತಿನ್ನಾಕ ಉಣ್ಣಾಕ ಕೊಡ್ರಿ ಅಂದ್ರ ಒಂದ್ ಹಾದಿ ತಡಕ ಕೂಡಿರ್ರಿ, ಇದ್ರ ನೋಡ್ಕೋತ ಇರ್ರಿ ಅಂದ್ರೆ ಎಲ್ಲಿದ್ ನೋಡ್ತಾರು? ಇವ್ ನಾವು ನೀವು ಹದ್ರಿ ನೀವು.
ಚಲೋ ಆತ ಚಲೋ ಆತ. ಇವ್ ನಾವು ಹಾಡ್ಡಿ ಅಲ್ಲೂ ಹಳ್ಯಾಗ ಇರ್ರ ಮನ್ಯಾಗ ಇನ್ನೊಂದ್ ದಿವ್ಸ ಎಲ್ಲಿ ತಾಬಡ್ ತೋಡ್ ಹೋಗುದು ಬ್ಯಾಡ ಅಂತ ಹೇಳಿ ಕೋಳಿ ಕೊಯ್ತನ ಅಂತ ಹೇಳಿನಿ. ನಮ್ಮ ಮೇಲೆ ನಿಮಿತಿ ಹೊರ್ಸಾಕ್ ಹತ್ತಿದಲ್ಲ ಕಿಸಬ ಹಡ್ಸಿಕೊಂಡ ಮಗನ.
ಏಯ್ ಎಂತ ಗುಂಡ್ಯಾ ಮಗಗ್ ಜನ್ಮ ಕೊಟ್ಟು ಹೆಂಡತಿನ ಮುಂದ್ ಹಾಕೊಂಡು ಅವ್ವ ಅಪ್ಪನ ಕರ್ಕೊಂಡು ಬಾಳೆ ಮಾಡೋದ್ ಬಿಟ್ಟು ಕಿಶಿಂದ ಓಡಿ ಬಂದನಿಗೆ ನನ್ ಹೆಂಡತಿ ಮನಿ ಬಿಟ್ಟು ಓಡಿ ಹೋಗ್ಯಾಳತ್ತ.
ಏ
ಏಯ್ ಓಡಿ ಹೋಗು ಜಾತಿ ಅಲ್ಲ ನಂಬುದ, ವಾದ್ಯ ಸಂಸಾರ ಮಾಡೋವ್ರ.
ಹಾ ಅದಕ್ಕ ಓಡಿ ಹೇಳೋಣ. ಅಂತಂಗಿದ್ರ ಅಂದ್ರ ಸಂಸಾರ ಮಾಡ್ತೀರಿ ಅಂತ ಅತ್ತಿ ಮಾವ ಇದ್ರು ಹಂಗ ಹೆಣ್ಗುಂಡಿ ಅರ್ಥ ಓಡಿ ಹೊಕ್ಕಿದಿಲ್ಲ ನಿನ್ನ ತಂಗಿ. ನಿನ್ನ ತಂಗಿದ ಹಿಟ್ಕೊಂಡ್ ನನ್ನ ಮೇಲೆ ಹಾರಾಡಬೇಡ. ಹೆಂಗ ಬೆಳೆಸ್ಬೇಕಾದ್ರ ಪದ್ಧತಿ ಇರ್ತೈತಿ ಅದ, ಮನಿಗುಣ ಮ್ಯಾಲ ಹೊಕ್ಕೈತಿ ಅದ. ಮನ್ಯಾಗ ಪದ್ಧತಿ ಈ ರೀತಿ ಬೇಕಲ್ಲ ನಿಮಗ. ಅವ್ವ ಅಪ್ಪ ನೋಡ್ಕೊಳ್ಳೋದು ಪದ್ಧತಿ ಕಲ್ಸಿಲ್ಲಿ. ಮತ್ತ ತಂಗಿದ್ ಹೇಳಾಕ್ತೇನೆ. ಈಗ ನಿಮ್ ಜೋಡಿ ಇಲ್ಲ, ಸುಮ್ಮ ಸರ ಹೋಗಿ ಹುಡುಕ್ಯಾಡ್ರಿ ಅಂತ ಹೇಳ್ತೇನೆ.
ಎಂತವ್ರ ಬೀಗ್ತಾನ ಮಾಡ್ದು ಯಪ್ಪ. ನಮ್ಮ ಅಪ್ಪ ಇವ್ನು ಅವ್ನು ಚಿಗಲ್ಕಾರ ಆಗ್ಯಾರಲ್ಲ ಅವ್ನು ಅವ್ನು ಊರಾಗಿ ಊರ ಅವನ ಏವ ನೀನ ಮಾಡಿಟ್ಟಿ.
ಹೋನು.
ಆ ನಮ್ಮ ಅಪ್ಪಗ ಬಣ್ಣದ ಮಾತು ಹೇಳಿ ಮಾಡ್ಕೊಂಡ್ ಬಂದು ನೋಡ ನಮ್ಮ ತಂಗಿನ ಏನಾದಳು ಅಂಬಲಪ್ಪ ನಮ್ಮ ತಂಗಿ.
ಏ ಹಳಿದೇವ್ರು ಏನ್ ಏನ್ ಆಗಂಗಿಲ್ಲ.
ಏ ಏನ್ ಅಳಿದೇವ್ರಟ್ಯೋ?
ಸುಮ್ಮಿರ್ರ, ಗಂಡ ಮಗ ಹಂಗದ ನೀವು.
ಆ ಏ ಮುದೋಡ್ಯ, ಈಕೆ ಹೋಳಿಗೆ ಮಾಡ್ತಾ ಇವ ಹುಂಜ ಕರ್ ಹಾಕ್ತಾ ತಿಂದ ತಿಂದ ಹಾಕಿ ಕಾರ್ಯ ಮಾಡಿ ಹೋಗಿದ್ದ ಬಂದ ಕಿಸಿಂದ.
ಹಾ,
ಏಯ್
ಹೆಂಗ ಹೆಂಗ ಬಗಳತಾನ ನೋಡಿ ಹೆಂಗ.
ಜಗಳತಾರೋ ನನಗ ನಮ್ಮ ತಂಗಿ ಏನಾರ ಮಾಡಿ ಸತ್ತೇಳಂದ್ರ ಇಲ್ಲ ಇಲ್ಲ, ನಮ್ಮ ತಂಗಿ ಸಾಯಿಕಿತ ಮೊದಲು ಕಂಪ್ಲೀಟ್ ಕೊಡ್ತೇನೆ.
ಆ
ನಿಮ್ಮ ಅವ್ರು ನಿಮ್ಮ ಅಪ್ಪನ ಒಳಗ ಹಾಕಿಸ್ತಾನ.
ನಿನಕ ಬದಲು ನಾ ಹೊಕ್ಕನು, ನಿಮ್ಮ ಮೂರ್ ಮಂದಿ ಮೇಲೆ ನಾ ಕೊಡ್ತಾನ, ನೀ ಹೊಕ್ಕಿ, ನಾ ಹೋಗಿ ಕಂಪ್ಲೀಟ್ ಕೊಡ್ತಾನ.
ಯಾರ ನಾ ಹೋಕನ ನಮ್ಮ ತಂಗಿನ ಬಡದ ಉರ್ಲ ಹಾಕ್ಯಾರ, ಬಾಯಿಗೆ ನುಗ್ಗಿಸ್ಕೊಂಡಾರ.
ನಾನು ಹೊಕ್ಕನ. ಏ ನಾ ಹೊಕ್ಕನು. ನಾನು ಹೇಳ್ತೀನಿ ಇವ್ರು ಮೂರು
ಯಾರು ಹೋಗುದು ಬ್ಯಾಡ್ರು, ಗಬ್ರು ಹುಡುಕ್ಯಾರು ನೋಡುನು.
ಏನ್ ಹುಡುಕ್ಯಾಡ್ತಾರೋ? ಒಟ್ಟು ತೋಟದಾಗ ಹುಡುಕ್ಯಾರ, ತಳಗರ್ ತೋಟದಾಗ ಹುಡುಕ್ಯಾರ, ತಳಗಿರ್ ಬಾಯಾಗ ಹುಡುಕ್ಯಾಡಿ ಬಂದಾನೆ. ಕಿನಾಲ್ದಾಗ ಬಾಯಾಗ ಬಿದ್ದಿರ ಅಂದ್ರೆ ಯಾರು ತರ್ತಾರೋ?
ಯಪ್ಪ, ಹೊಳಿ ತುಂಬಿ ಸೋಷ ಹರಿಯಾಕತೈತಿ. ಆ ನನ್ನ ತಂಗಿ ಸತ್ತಿರ್ಬೇಕು ನೀವು ಹೇಳೋ ಲೆಕ್ಕ ಕರೇನಿ. ಇಲ್ಲೆಲ್ಲ ಹುಡುಕಾಡಿದೇನ?
ಎಲ್ಲ ಹುಡುಕ್ಯಾರೇನೆ. ತಲಿ ಕೆಟ್ಟತೀಗ. ಮೊದಲ ನಿಮ್ ಮ್ಯಾಲ ಹೋಗಿ ಕಂಪ್ಲೀಟ್ ಕೊಡ್ತಾನ, ಆಗ ಗೊತ್ತಾಕೈತಿ ನಿಮ್ದು ಬುದ್ಧಿ.
ನೀ ಏನ ಕಂಪ್ಲೀಟ್ ಕೊಡ್ತಿ? ನಮ್ಮ ತಂಗಿ ನೀವು ಬಡದ ಉಗದಾನೈತೆ, ನಾ ಕಂಪ್ಲೀಟ್ ಕೊಡ್ತೇನೆ.
ನೋಡ ಮುದೋಡಿ ಹೆಂಗ ಮಾತಾಡ್ತಾರ ನೋಡ.
ಹಾ ನೋಡಿಲೆ, ನೀವು ಅತ್ತಂಗ್ ಮಾಡುದು ಒಬ್ರು ಸತ್ತಂಗ್ ಮಾಡುದು ಮಾಡಿ ನಮ್ಮ ತಂಗಿಗೆ ಮೋಸ ಮಾಡಿಬಿಟ್ರು, ನೀವು ಮೋಸ ಮಾಡಿಬಿಟ್ರಿ.
ನೀ ಮಾಡಿದ್ಯೋ ಮೋಸ, ಮೊದಲು ನೀ
ಏ ತಮ್ಮ,
ಹಾ
ಮಾಡಿದಿ.
ಆಕಿ ಬಾಯಿ ಬೀಳಿ ಹೆಂಗ್ ಸಾಲ ಯಾರ ಕೆಡವಾಕಿ ಬಾಯಾಗ.
ಅಚ್ಚ ಬಾಯ, ನಿನ್ನ ಬಣ್ಣದ ಮಾತಿಗೆ ಮನಸ್ಸು ಕೊಟ್ಟು ನಾ ನಮ್ಮ ಅತ್ತಿಗೆ ಮನಸ್ಸಿಗೆ ನೋವು ಆಗಬಾರ್ದು ಅಂತೇಳಿ ಬ್ಯಾರೆ ಆಗಬೇಡ್ರತಿ ನ್ಯಾಯ ಮಾಡಿದಕ್ಕ ನಮ್ಮ ತಂಗಿನ ಸಾಯಿ ಹೊಡೆದ್ ಬಿಟ್ರಿ. ಹಿಂಗ ಬಿಡಂಗಿಲ್ಲ, ಹಿಂಗ ಬಿಟ್ರೆ ನೀವು ಎಷ್ಟು ಮಂದಿ ಹೆಣ್ಮಕ್ಳು ಹಾಳು ಮಾಡ್ತೀರಿ ಅನ್ನೋ ಕಂಪ್ಲೀಟ್ ಕೊಡ್ತೇನೆ ನಿಮ್ಮ ಮ್ಯಾಲ.
ನಾನು ಕೊಡ್ತೇನೆ.
ಲೇ.
ಹೇಳ ಹೇಳ ಹಂಗ ಹೋಗಿ ಹೋಗಿ ಹೇಳ್ರಿ, ಅವ್ನ್ ಕಂಪ್ಲೀಟ್ ಕೊಡ್ಬೇಡತ್ತ.
ಏ ತಮ್ಮ, ಬಾರ ಬ್ಯಾಡ.
ನಿಮ್ಮ ಅವ್ರು ನನ್ನ ಮ್ಯಾಲ ಕಂಪ್ಲೀಟ್ ಕೊಡ್ಲಿ ಹೇಳ್ತಾನ. ಒಂದ ಜೋಕುಮಾರ್ ನನ್ನ ಮೇಲೆ ಕಂಪ್ಲೀಟ್ ಕೊಡ್ತಾನಂತ ಮಾಡ್ದೆಲ್ಲ ಮಾಡಿ ಕಿಸಿಂದ ನೋಡ್ತಾನೆ ಯಾರ ಮೇಲೆ ಯಾರು ಕಂಪ್ಲೀಟ್ ಕೊಡ್ತಾರ.
ವಾದ. ಹಾ ಹೋಗ್ಯಾನ ಹುಡ್ಕ್ಯಾಡ್ಲಿ ಅವಳು ಚಂತಾನ ಹುಡ್ಕ್ಯಾಡ್ಲಿ. ಹ್ಞೂ ಆ ಏನು ಮಾಡ್ಬೇಕು ಇನ್ನು? ನನ್ನ ಗಂಡ ಹುಡುಕ್ಯಾಡಕತೈತಿ ಅಟ್ಟು ಜೀವದ ಕೊಬ್ಬರಿಂದ ಆ ಬಾವಿ ಈ ಬಾವಿ ಅಂತ ಹೇಳಿ ಒಟಾಡ್ಸ್ಕೋತ ಅಡ್ಡಾಡಕತ್ಯಾನ. ನನ್ನ ಮೇಲೆ ಜೀವ ಇರ್ಲಿಕ್ಕ ನನ್ನ ಗಂಡ ಯಾಕೆ ಬರ್ತಿದ್ ಹುಡುಕ್ಯಾಡಕ? ಬ್ಯಾಡ್ಯವ್ವ, ಆ ಬಾವಿ ಈ ಬಾವಿ ನೋಡಿ ನಾ ಸತ್ತನೆ ಅಂತ ಹೇಳಿ ತಾನು ಸತ್ತು ಹೊದಿತತನ್ನ. ಇಲ್ವಾ, ನಾ ಸಾಯಬಾರ್ದು, ನಾ ಸಾಯಂಗಿಲ್ಲ. ಗಂಡನ ಮನೆಗೆ ಹೊಕ್ಕನು, ಹೊಳ್ಳಿ ಮನೆಗೆ ಹೊಕ್ಕನು.